ಇರೋ ಹಾಗೇನೆ ಬರ್ತಿಲ್ಲ, ಜನ ಬರ್ತಿಲ್ಲ, ಥಿಯೇಟ್ರಿಗೆ ಜನ ಬರ್ತಿಲ್ವಲ್ಲೋ. ಇನ್ನೆಲ್ಲ ನೀವು ಬಂದು ಥಿಯೇಟ್ರಿಗೆ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತಾನೆ ಹೇಳಬೇಕು. ಜೈ G S T.
Jai G S T. The first day first show ಜನಗಳ ಮಧ್ಯೆ ಕೂತ್ಕೊಂಡು ನೋಡಿದ್ದು ತುಂಬ ಮಜಾ ಇತ್ತು. And first of all, thank you Srujan sir, ನನ್ನನ್ನು ಇದರಲ್ಲಿ ಒಂದು ಸ್ಪೆಷಲ್ ಸಾಂಗಿಗೆ ಎಂಟ್ರಿ ಕೊಡಿಸಿದ್ದಕ್ಕೆ. ಇದರಲ್ಲಿ ಚಮೇಲಿಯಾ ಕಾಣಿಸ್ಕೊಂಡಿದ್ದೀನಿ. ಹಾಗೆ ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಹೇಳ್ತಾ ಇದ್ದೆ, ಜನರನ್ನ ನಗ್ಸೋವಂಥ ಕೆಲಸ ಗೊತ್ತಿದೆ ಸೃಜನ್ ಸರ್ ಹೇಗೆ ಏನು ಅಂತ. First time first direction cinema ಹೇಗಿತ್ತು, ಜನಗಳು ದಯವಿಟ್ಟು ಥಿಯೇಟರಿಗೆ ಬಂದು ನೋಡಿ ಆ್ಯಂಡ್ ಕನ್ನಡ ಮೂವಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ thank you. And ಇವತ್ತು ರಿಲೀಸ್ ಆಗಿರುವಂಥ ಎಲ್ಲ ಮೂವಿಗಳಿಗೂ wish all the best.
ಆಗ ಎಷ್ಟು ಖುಷಿ ಆಯ್ತು ಅಂದರೆ ನನಗೆ, you feel ಆ ಫೋರ್ ಇಯರ್ಸ್ ಒಂಥರ ಹಿಡಿದಿಟ್ಕೊಂಡಿರೋ ನೋವದು ಇವತ್ತೊಂದು ಸ್ವಲ್ಪ ಸಮಾಧಾನ ಆಗ್ತಾ ಇದೆ. ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ. ಸಿನಿಮಾ ಉಳಿಬೇಕು ಅಂದರೆ ನೀವೆಲ್ಲ ಬಂದು ನೋಡಬೇಕು. ಆಮೇಲೆ ವೆರಿ ಕಾನ್ಷಿಯಸ್ಲಿ ನಾವು pricing of the ticket also we kept it very low, because ಅದು ಜನರಿಗೆ ರೀಚ್ ಆಗಬೇಕು ಸಿನಿಮಾ ಅನ್ನೋದು ಅನ್ನೋದು ಮಾತ್ರ. ಸಿನಿಮಾದಲ್ಲೇ ಹೇಳ್ಬಿಟ್ಟಿದ್ದೀನಿ, ದುಡ್ಡು ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ. ಸೊ ದುಡ್ಡುಗೋಸ್ಕರ ಮಾಡಿರೋ ಸಿನಿಮಾ ಅಲ್ಲ, ಎಂಟರ್ಟೈನ್ಮೆಂಟು ನಮಗೆ ಬರೋದಿದೆ. ನೂರು ವರ್ಷಗಳಿಂದ ನಮ್ಮ ನಮ್ಮ ಇಡೀ ವಂಶ, ಇವನ್ ನಾಲ್ಕು ನಾಲ್ಕನೇ ತಲೆಮಾರು. ಸೊ ನಾಲ್ಕು ತಲೆಮಾರುಗಳನ್ನ ಉಳಿಸಿರೋದು ಕನ್ನಡ, ಕನ್ನಡ ಭಾಷೆ, ಕನ್ನಡ ಸಿನಿಮಾ. ಸೊ ಕನ್ನಡ ಸಿನಿಮಾ ಮಾಡಿದ್ದೀನಿ, ಹೆಮ್ಮೆಯಿಂದ ಹೇಳ್ಕೊಬೋದು ನಾನು ಒಬ್ಬ ಕನ್ನಡ ಸಿನಿಮಾ ಮಾಡಿರೋನು ಅಂತ. ದಬಿ ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ.
ಸರ್, ಅಷ್ಟೊಂದು ದುಡ್ಡನ್ನ ರಾಬರಿ ಮಾಡ್ತೀರಾ, ಎಲ್ಲೋ at least G S T percentage ಆದ್ರೂ ಉಳಿಸ್ಕೊಳ್ತೀರಾ ನಿಮ್ಗೋಸ್ಕರ ಅಂತ ಅನ್ಕೊಂಡಿದ್ದೆ.
ಇದು ಇದು G S T G S T tax ಅಲ್ಲ, ಇದು ಟ್ಯಾಕ್ಸ್ free ನಗು.
ಯಾವ್ದನ್ನು ಉಳಿಸ್ಕೊಳ್ಳಲ್ಲ. Okay,
Thank you, thank you so much.
thank you sir, thank you.
ಈ ಇಡೀ ನಮ್ಮ ಏನೋ ಚಿತ್ರರಂಗದಲ್ಲಿ ಇತಿಹಾಸದಲ್ಲಿ ಆಗೇ ಇಲ್ಲ, ಪ್ರೊಡ್ಯೂಸರ್ ಸಾಹೇಬರು ಫಸ್ಟ್ ಟೈಮ್ ನೋಡ್ತಾ ಇರೋದು.
First time.
ಅಲ್ಲ, ಜನದ ಜೊತೆನೆ ನೋಡ್ಬೇಕಲ್ವಾ, ಆ ಖುಷಿ ಕೊಡೋದೇ ಹಂಗೆ.
ಹೌದು, ಕರೆಕ್ಟ್.
ನನ್ ಕತೆ ಕೇಳಿಲ್ಲ, ಎಲ್ಲ ನಮ್ಮ ಹೀರೋದೇನೆ. ಆಕ್ಟಿಂಗ್ ಹೀರೋಕ್ಕಿಂತ ನನಗೆ ಇವ್ರ ಡೈರೆಕ್ಷನ್ ತುಂಬಾ ಇಷ್ಟ ಆಯ್ತು. ನೀಟ್ ಫ್ಯಾಮಿಲಿ, ಎಲ್ಲ ಲೇಡೀಸ್ ಪಿಕ್ಚರ್ ಇದು. ಕಾಮಿಡಿ ಕಾಮಿಡಿ ಅಂತಾರೆ, ಎಮೋಷನ್ ಅಂಡ್ ಕಾಮಿಡಿ ಎರಡೂ ಇದೆ.
ಅಲ್ಲ, ಆಡಿಯನ್ಸ್ ಆಡಿಯನ್ಸ್ ಜೊತೆ ಕುತ್ಕೊಳ್ಳೋ ನೋಡೋದಕ್ಕೂ ಒಂದು ಕಾರಣ ಇದೆ.
ಇವತ್ತೇ ನೋಡಿ, ಅದೇ ಮಜಾ, ಅದೇ ಮಜಾ.
ನೀವು ಆಸ್ ಎ ಪ್ರೊಡ್ಯೂಸರ್ ಆಗಿ, ಯಾಕೆ ಅಂದ್ರೆ ಸೃಜನ್ ಸರ್ ಇಟ್ಟಿರೋ no no Srujan sir ಮೇಲೆ ಇಟ್ಟಿರೋ ನಂಬಿಕೆ ಅಂತದ್ದು ನಿಮ್ದು, ಸಕಲಾಗಿ ಮಾಡಿರ್ತಾರೆ ಅಂತ.
ಆಡಿಯನ್ಸ್ ಜೊತೆ ಕೂತ್ಕೊಂಡು ನನ್ನ picture ಹಂಡ್ರೆಡ್ ಪರ್ಸೆಂಟ್ ಆ ನಂಬಿಕೆ ಉಳಿಸ್ಕೊಂಡಿದ್ರು. ಗೆಲ್ಲೋದು ಸೋಲೋದು ಅವ್ರ ಕೈಲಿದೆ, ಜನರ ಕೈಲಿದೆ. ಬಟ್ ತುಂಬಾ ಚೆನ್ನಾಗಿ ನೀಟಾಗಿ ಪಿಕ್ಚರ್ ಮಾಡಿದ್ದಾನೆ. ಆಸ್ ಎ ಟೆಕ್ನಿಷಿಯನ್ ಗೆದ್ದಿದ್ದಾರೆ ಸುಧಾ ಸೃಜನ್ ಲೋಕೇಶ್.
ನೀವ್ ಅನ್ಕೊಂಡಿದ್ರ ಸರ್ ಡೈರೆಕ್ಟರ್ ಆಗಿನೂ ಈ ತರದೊಂದು ಸಿನಿಮಾ ಮಾಡ್ತಾರೆ ಸೃಜನ್ ಅವರು ಅಂತ?
ಖಂಡಿತವಾಗ್ಲೂ ಇಲ್ಲ.
ಹೌದು, ಯಾವಾಗ್ಲೂ ಮಜಾ ಮಾಡ್ಕೊಂಡಿರ್ತಾರೆ.
ನಾನು ಈಗ ಅದನ್ನೇ ಹೇಳ್ದೆ, ಅದನ್ನೇ ಹೇಳ್ದೆ, ನಾನು ತುಂಬಾ ಅಂಡರ್ ಅಂಡರ್ ಎಸ್ಟಿಮೇಟ್ ಮಾಡಿದೆ.
ಈ ಈ ಸೃಜನಲ್ಲೂ ಒಬ್ಬ ಸೀರಿಯಸ್.
I am very sorry for
ಹೌದು, ಓಕೆ,
ಅದನ್ನು ಹೇಳ್ತೀನಿ. ನಾನು ಅಲ್ಲಿ ಕಿವಿಲಿ ಹೇಳ್ದೆ, ಡೈರೆಕ್ಟರ್ ಆಗ್ಬಿಟ್ಟೆ ನೀನು, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ. I am extremely sorry for Srujan.
correct Correct. ಅದು ಯಾವಾಗ್ಲೂ ತಮ್ ತಮಾಷೆ ಮಾಡ್ಕೊಂಡಿರ್ತಾರೆ ಹಿಂಗೆ.
ಹ್ಮ್ ಹೌದು, ನಾವ್ ಹಿಂಗೆ ಹಿಂಗೆ ತಿಳ್ಕೊಂಡಿದ್ದು, ಅದೇ ತರ ಮಜಾ ಟಾಕೀಸ್ ತರ ತಮಾಷೆ ಮಾಡ್ಕೊಂಡು ಅಂತ. ಎಮೋಷನ್ನು ಅದೇ ತರ ತಗೊಂಡೋಗಿದ್ದಾರೆ. ತುಂಬಾ ಹೊಟ್ಟೆ ಉರಿಯುತ್ತೆ ಲಾಸ್ಟ್ ಅಲ್ಲಿ ಅವರು ಹೋಗೋದು, ಹೊಟ್ಟೆ ಉರಿಯುತ್ತೆ.
ಹಾ
ಅಳ್ ನಗ್ತಾ ನಗ್ತಾ ಅಳ್ತಾ ಇರ್ತೀವಿ. ಅದೊಂದ್ ಸ್ವಲ್ಪ ನನಗೂ ಫೀಲ್ ಆಯ್ತದೆ. ಆಲ್ ಕ್ರೆಡಿಟ್ ಗೋಸ್ ನನಗೆ ಮನುಷ್ಯರಿಗಿಂತ ಅವರೇ ಚೆನ್ನಾಗಿ ಕಂಡುಬಿಟ್ರು.
ದೆವ್ವಗಳು ಜಾಸ್ತಿ ದಿನ ಭೂಮಿ ಮೇಲೆ ಇದ್ರೆ ಅವರು ಕಂಟ್ರೋಲ್ ಮಾಡಕ್ಕಾಗಲ್ಲ.
ಸ್ವಾಮಿ, ಅದಕ್ಕೆ ಒಂದ್ ವರ್ಷ ಟೈಮ್ ತಗೊಂಡಿದೀವಿ ರೋಟ ಮಾಡಕ್ಕೆ, ಆ ಎಫೆಕ್ಟ್ ಮಾಡೋದಕ್ಕೆ ಒಂದ್ ವರ್ಷ. Thank you, thank you, thank you, thank you.
ತುಂಬಾ ಚೆನ್ನಾಗಿ.